ಬಂದಿದೆ ಶಕ್ತಿ ಯೋಜನೆ, ನಿರ್ವಾಹಕರಿಗೆ ಮುತ್ತಿಕ್ಕಿದೆ ನೂರಾರು ಯೋಚನೆ. ಮಹನೀಯರೇ, ಮಾಡಬೇಕಾಗಿದೆ ಸದ್ವರ್ತನೆ, ನಿಮ್ಮಲ್ಲಿ ಇದೊಂದೇ ನಮ್ಮ ಸವಿನಯ ಪ್ರಾರ್ಥನೆ. ನೋಡಲಾರದ ಸ್ಥಳವನ್ನೆಲ್ಲ ಸಂಭ್ರಮದಿ ನೋಡಿದರು, ಒಳ್ಳೆಯ ಸದುಪಯೋಗ ಪಡೆದರು ಅನೇಕರು. ಬಸ್ಸಿನ ಸೌಲಭ್ಯವಿಲ್ಲದೆ ಕೊರಗಿದರು ಬಡ ಹಳ್ಳಿಗರು, ದೌರ್ಜನ್ಯವ ಖಂಡಿಸಿದರೂ ಕೇಳರು ಕೆಲ ಮಹಿಳೆಯರು. ಉಚಿತ ಸೌಲಭ್ಯದ ದುರ್ಬಳಕೆಯಾಗುತ್ತಿದೆ, ಅನವಶ್ಯಕ ಓಡಾಟ ಹೆಚ್ಚಾಗುತ್ತಿದೆ. ನಿರ್ವಾಹಕರ ತಲೆ ಕೆಟ್ಟು ಹುಚ್ಚಾಗಿದೆ, ಪರಿಹಾರಕ್ಕಾಗಿ ಎದುರು ನೋಡುವಂತಾಗಿದೆ. ಸಮಯಕ್ಕೆ ಬಾರದ ಬಸ್ಸಿಗಾಗಿ ಶಾಲಾ ಮಕ್ಕಳು ಪರಿತಪಿಸಿದರು. ಅವಸರದ ಚಾಲನೆಯನ್ನು ನಿರ್ವಹಿಸಬೇಕು ಚಾಲಕರು. ಶಕ್ತಿ ಮೀರಿ ಪ್ರಯಾಣ ಮಾಡದಿರಲು ವಯೋವೃದ್ಧರು. ಶಕ್ತಿ ಯೋಜನೆ ಸದ್ವಿನಿಯೋಗವಾಗಲಿ ಎಂದರು ತಿಳಿದವರು. ಸರಿಯಾಗಿರಲಿ ಆಧಾರ್ ಕಾರ್ಡ್ ಬಳಕೆ, ನಮಗೂ ದೊರಕುವುದು ಇದರಿಂದ ಚೇತರಿಕೆ. ಪ್ರಯಾಣಿಕರ ಬೆದರಿಸಲು ನಿರ್ವಾಹಕರಿಗೂ ಅಂಜಿಕೆ, ಕೆಲಸಕ್ಕೆ ಸಂಚಕಾರ ಬರುವುದೆಂಬ ಹೆದರಿಕೆ. ರಾಜ್ಯ ಪ್ರತಿನಿಧಿಗಳ ಹೊಸ ಯೋಜನೆ ಉತ್ತಮವಾಗಿದೆ, ಅವಶ್ಯಕತೆಗೆ ತಕ್ಕಂತೆ ಬಳಕೆ ಮಾಡಬೇಕಾಗಿದೆ. ದೂರ ದೂರಿಗೆ ಹೋಗಲು ಇದು ಸೂಕ್ತವಾಗಿದೆ. ಹಳ್ಳಿಗರಿಗೂ ಎಲ್ಲಾ ಯೋಜನೆಗಳು ಹೆಚ್ಚು ಉಪಯುಕ್ತವಾಗಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.